ಏನಕ್ಕೆ?
vote ಮಾಡಿ ಬಂದ್ವಿ. Hi, hello, welcome back to my YouTube channel. ಊರಿಗೆ ಹೋಗ್ತಾ ಇದ್ದೀವೆಲ್ಲ ಎಲೆಕ್ಷನ್ ಅಂತ vote ಹಾಕೋಕ್ಕೆ. ನೀವು ಎಲ್ಲರೂ vote ಮಾಡಿ.
ನಮ್ಮ ಆಂಟಿ ಸಕಲೇಶ್ಪುರ vote ಹಾಕಕ್ಕೆ ಎಲ್ಲರೂ ನೋಡಿ. ಜಶ್ವಿನ್, ಮಾನಸ, ಜಶ್ವಿನ್. ನಾವು ಊರಿಗೆ ಹೋಗ್ತಾ vote ಹಾಕೋಕ್ಕೆ. ನೀವು ಎಲ್ಲರೂ vote ಮಾಡಿ ಅಲ್ವಾ ಗಣಿಕಾ? vote ಮಾಡಬೇಕಾ ಮಾಡಬಾರ್ದಾ?
ಮಾಡಬೇಕು.
ಏನಕ್ಕೆ ಮಾಡಬೇಕು ಹೇಳು ಬೇಗ, ಏನಕ್ಕೆ vote ಮಾಡಬೇಕು?
ಯಾರಿಗಾರ ಒಬ್ರಿಗೆ ಮಾಡಲೇಬೇಕಲ್ಲ.
ಅದಕ್ಕೆ ಮಾಡಲೇಬೇಕಾ? ನೋಡು. ಸೊ ಕಂಪ್ಲೀಟ್ ವಿಡಿಯೋ ಊರಿಗೆ ಹೋದ್ಮೇಲೆ ಮಾಡ್ತೀನಿ. ಎಷ್ಟೊಂದು ಬಿಸಿಲೈತಲ್ಲ, ಎಲ್ಲೋಗಿದ್ದಾರೆ?
ಏ ತಗೊಬಂದಿರಿ, ತಗೋಬೈತೀನಿ ಅಲ್ಲ, ಆಯ್ತು ತಗೋಬೈತೀನಿ, ಹಂಗೆ ಹಾಕಿವು.
ತಗೋಬತ್ತಾನ ತಗ. ಫೋಟೋ ಎಲ್ಲ ವಿಡಿಯೋ.
ಏನು ಸಾಲಕ್ಕೆ ಬಂದೆ?
ಕ್ಲೀನ್ ಕ್ಲೀನ್. ಬಾಳೆಗೊನೆ ಎಲ್ಲಿ ಬಿಟ್ಟಿತ್ತಲ್ಲ, ಗೆಣಸು ತಾನೇ ಅದು, ಮರ ಗೆಣಸು. ಹಾಂ, ಗಣಿಕಾ ಅವಳು ಕ್ಲೀನ್ ಮಾಡ್ತಿದ್ದಾರೆ. ಸೌದೆ ಹೊಟ್ಟಿದ್ದಾರೆ. ಬರೀ ಗಣಿಕಾ, ಹೋಗೋಣ. ಮಾನಸ. ಹ್ಞೂ, ಪ್ಲ್ಯಾಂಟ್ಸ್ ಎಲ್ಲ ಇನ್ನೊಂದು ದಿನ ತೋರಿಸ್ತೀನಿ. ಅದ್ರ ವ್ಲಾಗ್ ಫುಲ್ ಮಾಡ್ತೀನಿ ಪ್ಲ್ಯಾಂಟ್ಸಿಂದ ಆ್ಯಕ್ಚುಲಿ. ಗಣಿಕಾ ಬೇಕು. ರೋಡ್ ಇಲ್ಲೇ ಇರುತ್ತೆ. ಎಲ್ಲ vote ಹಾಕೋಕೆ ಹೋಗ್ತಿದ್ದಾರೆ. ನಾವಿನ್ನೂ ಹಾಕೇ ಇಲ್ಲ. ಇನ್ನು ಸಂಜೆವರೆಗೂ ಟೈಮ್ ಇದೆ, ಮಧ್ಯಾಹ್ನ ಹೋಗೋಣ ಅಲ್ಲ ಗಣಿಕಾ? ನಮ್ಮ ಎಷ್ಟೊಂದು ಬಿಸಿಲಿದೆ ಅಲ್ವಾ? ಉಫ್. ಅಮ್ಮ, ಇಲ್ಲಿ ಏನೇನು ಗಿಡ, ಓ, ಇದೆಲ್ಲ ಇನ್ನೊಂದು ದಿನ ಮಾಡೋಣ ವ್ಲಾಗ್.
ನನಗೆ
ಮಾಡ್ತೀನಿ.
ನೆನ್ಸಿರೋಣ, ಆಮೇಲೆ ಗಿಡ ಹಾಕೊಂಡು ಹೋಗೋಣ ಅಲ್ವಾ? vote ಮಾಡಿ ಬಂದಿದ್ದೀವಿ, ಕಾಣಿಸ್ತಿದೆ ಅನ್ಕೋತೀನಿ. vote ಮಾಡಿ ಬಂದ್ವಿ. ನೀವು ನಿಮ್ಮ ಓಟನ್ನ ಹಾಕಿ. Thank you, bye. Please do like, share and subscribe to my channel. Thank you.